Hi, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಒಂದು family trip ಹೋಗಿದ್ವಿ. ಎಲ್ಲಿ ಹೋಗಿದ್ವಿ, ಏನೆಲ್ಲ ಮಾಡಿದ್ವಿ ಅಂತ ಈ ಲಾಗ್ ಆಗಿರುತ್ತೆ. ಬನ್ನಿ ನೋಡ್ಕೊಂಡು ಬರೋಣ. ಅವತ್ತಿನ ದಿನ ದೀಪಕ್ ಅವರ ಬರ್ತಡೇ ಇತ್ತು. ಮಧ್ಯಾಹ್ನ ಮಾಮೂಲಿ ಊಟ, ಅನ್ನ, ಚಿತ್ರಾನ್ನ, ಸಾಂಬಾರು ಆ ಥರದ್ದೆಲ್ಲ ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ಮಧ್ಯಾಹ್ನ ಊಟದಿಂದ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಬರ್ತಡೇ ಅಂತ ಸ್ಪೆಷಲ್ ಏನು ಮಾಡಿಲ್ಲ. ಅವರಿಗೆ ಕೇಕ್ ಕಟ್ ಮಾಡೋದೆಲ್ಲ ಇಷ್ಟ ಆಗಲ್ಲ. ಯುಕ್ತಾಳಿಗೆ ಸಲುವಾಗಿ ಕೇಕೆಲ್ಲ ಕಟ್ ಮಾಡ್ತಾ ಇದ್ವಿ. ಅತ್ತೆ ಮಾವ ಕೂಡ ಬಂದಿದ್ರು.
ಹೇಳು, ಎಂತ ಮಾಡ್ತಿದ್ದೆ ಹೇಳು. ಗುಜ್ರಿ ಅಂಗಡಿ. ಯಾರ್ದು? ಸುಮ್ಮನೆ ಇದೊಂದು ಗೂಡಷ್ಟೇ ಅದು.
ಸಂಜೆ ಆದ್ಯ ಗ್ರ್ಯಾಂಡ್ ಹೋಟೆಲಿಗೆ ಬಂದ್ವಿ. ಇಲ್ಲಿ ಡಿನ್ನರ್ ಮಾಡಿದ್ವಿ. ಮಾಮೂಲಿಯಾಗಿ ಕುಲ್ಚಾ, ಕರಿ ಆ ಥರದ್ದೆಲ್ಲ ತೊಗೊಂಡ್ವಿ. ಆಮೇಲೆ ಫ್ರೆಂಚ್ ಫ್ರೈಸ್ ಎಲ್ಲ ಚೆನ್ನಾಗಿರುತ್ತೆ ಅಲ್ಲಿ. ಸೂಪ್ ತೊಗೊಂಡ್ವಿ. ಟೊಮೆಟೊ ಸೂಪು ಸ್ವಲ್ಪ ಸ್ವೀಟ್ ಬರುತ್ತಲ್ಲ, ಚೆನ್ನಾಗಿರುತ್ತೆ ಅಂತ ಅದನ್ನು ತೊಗೊಂಡ್ವಿ. ಹಾಗೆ ಕಾಜು ಮಸಾಲ ಮತ್ತು ವೆಜ್ ಕಡಾಯಿ ತೊಗೊಂಡ್ವಿ. ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬರುತ್ತೆ, ರೇಟ್ ಕೂಡ ಜಾಸ್ತಿ, ಕ್ವಾಂಟಿಟಿ ಕೂಡ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾವು family trip ಹೊರಟಿದ್ವಿ. ಟ್ರಿಪ್ ಮೀನ್ಸ್ ಒಂದು ಪೂಜೆ ಮಾಡಿಸೋದಿತ್ತು, paadapooje ವರದಳ್ಳಿಯಲ್ಲಿ. ವರ್ಷನೂ ಕೂಡ ಮಾವವ್ರು ಮಾಡಿಸ್ತಾರೆ. ಜೊತೆಗೆ ಈ ಸಲ ನಾವು ಕೂಡ ಹೊರಟಿದ್ದೀವಿ. ಯುಕ್ತನೂ ಕೂಡ ನೋಡಿರಲಿಲ್ಲ ವರದಳ್ಳಿ ಇನ್ನೂ ಕೂಡ. ವರದಳ್ಳಿಯಲ್ಲಿ ಕೂಡ ಸುಮಾರು ಜನ ವ್ಯೂವರ್ಸ್ ಎಲ್ಲ ಸಿಕ್ಕಿದ್ರು.
Thank you. ಹಿಂಗೆ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಬಾಯ್ ಬಾಯ್ ಬಚ್ಚಿ, ಬಾಯ್ ಬಾಯ್.
ಸುಮಾರು ಜನ ಕುಮಟಾ ಹೊನ್ನಾವರ ಹಾಗೆ ಸಾಗರ ಕಡೆಯವರೆಲ್ಲ ಸಿಕ್ಕಿದ್ರು. ಮಾತಾಡಿಸಿದ್ದು ಖುಷಿ ಆಯಿತು ತುಂಬಾ. ಹಾಗೆ ಅವತ್ತಿನ ದಿನ ಫುಲ್ ರಶ್ ಕೂಡ. ನಾವು ಪೂಜೆ ಎಲ್ಲ ಮುಗಿಸಿದಾಯಿತು. ಹೋಗೋದು ತುಂಬಾ ಲೇಟಾಗಿತ್ತು. ಸಂಕಷ್ಟಿ ಬೇರೆ ಇತ್ತು ಅವತ್ತಿನ ದಿನ, ಫುಲ್ ರಶ್ ಇತ್ತು. ಹಾಗೆ ಶನಿವಾರ ಕೂಡ ಆಗಿತ್ತು. ಸೊ paadapooje ಎಲ್ಲ ಮುಗಿಸಿದಾಯಿತು. ಜಾಸ್ತಿ ಏನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಪೂಜೆ ಎಲ್ಲ ಇತ್ತಲ್ವ. ಸೊ ಹಾಗೆ ಮೇಲ್ಗಡೆ ಇನ್ನೂ ಹೋಗಿರಲಿಲ್ಲ, ಅಲ್ಲಿ ಒಂದು ಧ್ವಜಸ್ತಂಭ ಇದೆ, ಸಲ ಆದರೂ ಹೋಗೋಣ ಅಂತ ಅಲ್ಲಿ ನಾವು ಹೊರಟ್ವಿ. ಈಗ ನಾನು ದೀಪಕ್ ಅವರು ಹೊರಟ್ವಿ. ಹಾಗೆ ಯುಕ್ತ ಕೂಡ ಬರ್ತೀನಿ ಅಂತ ಹೇಳಿದ್ಲು. ಅತ್ತೆ ಮಾವ ಕೆಳಗಡೆ ಊಟಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು, ಅವರಿಗೆ ಮತ್ತೆ ಹತ್ತೋಕೆ ಕಷ್ಟ ಆಗತ್ತೆ ಅಂತ.
ನಾವೀಗ ಧರ್ಮಧ್ವಜಕ್ಕೆ ಹೊರಟಿದ್ವಿ. ಧರ್ಮಧ್ವಜ ಎರಡು ದಾರಿ ಇತ್ತು, ಯಾವ ದಾರಿ ಗೊತ್ತು? 60, 64 ಅಲ್ಲ, 62 ಚಿಲ್ಲರೆ ಆಯ್ತು.
ಹಾಂ, ಸುಮಾರು ದೂರ ಆಗುತ್ತೆ. ನಾವಿನ್ನು ನೋಡಿರಲಿಲ್ಲ, ಸೊ ಹೋಗ್ತಾ ಇದ್ದೀವಿ ಧ್ವಜ ನೋಡೋಕೆ, ಧ್ವಜಸ್ತಂಭ ನೋಡೋಕೆ. ಅಲ್ಲದೆ ಯುಕ್ತ ಫೈನಲಿ ಬಂದು ರೀಚ್ ಆದ್ವಿ. ಗೊತ್ತಾ, ಇದು ಶ್ರೀಧರ್ ಸ್ವಾಮಿಗಳಿದ್ರಲ್ಲ, ತಪಸ್ಸಿ ಕುತ್ಕೊಂಡಿದ್ದ ಜಾಗ ನೋಡು, ಗೊತ್ತಿದ್ದಾ? ಹಾಂ, ಇಲ್ಲಿ ಧ್ವಜಸ್ತಂಭ ಇದ್ದು.
ಕಡೆಗೆ ಆ ಧ್ವಜ ಹತ್ರ ಇದ್ದಲೆ ಫಿಲ್ಮ್ ಶೂಟಿಂಗ್ ಆಜು ಹಿಂದೂಸ್ತಾನವೇ ಎಂದು ಮರೆ ಆ ಸಾಂಗ್ ಶೂಟಿಂಗ್ ಅಜ್ಜಿಲ್ಲಿ ಗೊತ್ತಿದೆ ದೀಪು? ಆ ಸಾಂಗ್ ಶೂಟಿಂಗ್ ಅಜ್ಜಿಲ್ಲಿ. ಹೌದು, ನೀ ಮಾಡ್ತೀನಿ. ಯಾವುದು ಅಲ್ಲೂ ಓಪಲ್ ಬತ್ತಾ? ಈಗ ಹೋಗ್ತಾ ಅಲ್ಲೂ ಸ್ವಾಮಿಗಳು ತಪಸ್ಸು ಮಾಡಿದ ಜಾಗ ಇದು.
ಬರಕ್ಕೆ.
ಹಾಗೆ ಮೇಲ್ಗಡೆ ಧ್ವಜಸ್ತಂಭ ಎಲ್ಲ ನೋಡಿಕೊಂಡು ಇವಾಗ ಕೆಳಗಡೆ ಇಳಿದ್ವಿ. ಊಟದ ಸಮಯ ಕೂಡ ಆಗಿತ್ತು, ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಎಲ್ಲ ಮುಗಿಸಿದ್ದಾಯಿತು. ಜಾಸ್ತಿ ಏನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು ಎಲ್ಲ ಕಡೆಯೂ. ಮತ್ತು ಪೂಜೆ ಕೂಡ ಮಾಡಿಸಿದ್ವಲ್ಲ, ಸೊ ಜಾಸ್ತಿ ಟೈಮ್ ಏನು ಸಿಕ್ಕಿರಲಿಲ್ಲ ವಿಡಿಯೋ ಮಾಡೋಕ್ಕೆ. ಬಂದಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಆರಾಮ ಶೃಂಗೇರಿ ಕಡೆ ಹೊರಟಿದ್ದೀವಿ.
ಕಮೆಂಟ್ ಮಾಡ್ತಾರೆ.
ಆಕೆರೆ ಕಿವಿ ಹೋಗ್ತಾ ಇದೆ.
ಓಕೆ, ಇವಾಗ ಶೃಂಗೇರಿಗೆ ಹೋಗ್ತಾ ಇದ್ದೀವಿ ನಾವು. ಎಷ್ಟು ತಾಸಿದ್ದ? 3 ತಾಸು ಬೇಕಾ? 2.
2 ತಾಸು.
2 hour journey.
On the way tea break ತೊಗೊಂಡ್ವಿ. ಹೋಟೆಲ್ ಮಯೂರ ಅಂತ ತೀರ್ಥಹಳ್ಳಿ ಇರಬೇಕು ಮೋಸ್ಟ್ಲಿ. ಅಲ್ಲಿ ಹೋಗಿ ತಿಂಡಿನೆಲ್ಲ ತಿಂದ್ಕೊಂಡು ಸ್ವಲ್ಪ ಟೀ ಕಾಫಿನೆಲ್ಲ ತೊಗೊಂಡು ಹಾಗೆ ಹೊರಟ್ವಿ. ನೋಡಿ, ಸನ್ಸೆಟ್ ಕೂಡ ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ವ್ಯೂ.
ಶೃಂಗೇರಿ ಬಂದು ರೀಚ್ ಆಗಿದ್ದಾಯಿತು. ಹಾಗೆ ರೂಮಿಗೆ ಬಂದು ಫ್ರೆಶಪ್ ಆಗಿ ಹೊರಟ್ವಿ. ಶೃಂಗೇರಿಯಲ್ಲೂ ಕೂಡ ಅಷ್ಟೇ ಶ್ರೀಪೂರ್ಣ ಅಂತ ಒಂದು ಲಾಡ್ಜಿಂಗ್ ಸಿಕ್ತು. ಅಲ್ಲಿ ಒಂದು ರೂಮ್ ಇತ್ತು ಅಷ್ಟೇ. ವೀಕೆಂಡಲ್ಲಿ ರೂಮ್ ಸಿಗೋದು ಸ್ವಲ್ಪ ಕಷ್ಟನೇ. ಅಲ್ಲಿ ಬಂದು ಫ್ರೆಶಪ್ ಆಗಿ ಇವಾಗ ನಾವು ಒಂದು ಸ್ಟ್ರೀಟ್ ಶಾಪಿಂಗ್ ಮಾಡೋಣ, ಹಾಗೆ ದೇವಸ್ಥಾನಕ್ಕೂ ಕೂಡ ಒಂದು ರೌಂಡ್ ನೋಡ್ಕೊಂಡು ಬರೋಣ, ಸಂಜೆ ಟೈಮಲ್ಲಿ ಚೆನ್ನಾಗಿರುತ್ತೆ, ಪೀಸ್ಫುಲ್ ಆಗಿರುತ್ತೆ ಅಂತ ಹೊರಟಿದ್ದೀವಿ.
ನೋಡ ಹಿಂಗೆ ನೋಡೋದು, ಹಿಂಗೆ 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 ನೋಡೋದು.
ಒಂದು ಫೋಲ್ಡ್ ಬೇಕು, ಇದಕ್ಕೆ ಒಂದು ಫೋಲ್ಡ್ ಬೇಕು, ಇದು ಒಂದು ಹಿಡ್ಕೊಳ್ಬೇಕು. ಹೋಗತ್ತಿ ಮತ್ತೆ
ಈ ಥರ ಬಳೆ ಹಾಕೈತಿಯಾ? ಇಲ್ಲಿ ಬಾ ಯುಕ್ತ.
ಎಲ್ಲ ಸುಸಿಗ್ರ ನೋಡ್ರಿ. ಏ ಬಾರೋ, ಇದು ಬರ್ತೇನೆ ನೀನು ರೊಟ್ಟಿ ಇದು ವೈರ್ ಕನೆಕ್ಷನ್ ಕೊಡ್ಬೇಕು.
ಈ ಥರ ಬಳೆ ಹಾಕೈತಿಯಾ ಡೈಲಿಗೆ? ತಾಮ್ರದ ಬಳೆ ಹಾಕೈತಿಯಾ?
ಇದು ಡೋರ್ ಸ್ವಲ್ಪ ಲಾಕ್ ಮಾಡಿ. ಹಾ
ತಗೋತೀನಿ ಮಗ. ಈ ಬಳೆ ಬೇಡ ಇನ್ನು, ಈ ತಾಮ್ರದ ಬಳೆ ಹಾಕೈತಿ ದಿವಸವ.
ಬಾ, ಒಳಗೆ ಬಾಯ್ತು.
ಹಾಂ ಹಾಕೈತಿ ಹೇಳು. ಒಗೆದಾದ್ರೆ ಬೇಡ, ಮತ್ತೆ ಹಾಕೈತೆ ಅಂದ್ರೆ ತಗೊಂಬನ. ಉಂಗ್ರ ಎಲ್ಲ ನಿಂಗೆ ಗೊತ್ತಿಲ್ಲ ಮಗ, ಪುಟಿ ಉಂಗ್ರ.
ಈ ಕೊಡ್ಸ್ಲೋ ನಾಡ್ತಿ.
ಯುಕ್ತಾಳಿಗೆ ಡೈಲಿ ಯೂಸಿಗೆ ಇಲ್ಲಿ ಪಂತ್ಲೋದ್ದು ಆಮೇಲೆ ತಾಮ್ರದ್ದೆಲ್ಲ ಆ ಥರದ್ದೆಲ್ಲ ಬಳೆ ಇತ್ತು. ಅದನ್ನೆಲ್ಲ ನೋಡ್ತಾ ಇದ್ದೀವಿ. ಬೆಳ್ಳಿ ಬಳೆ ಕಳ್ಕೊಂಡು ಬಂದುಬಿಟ್ಟಿದ್ದಾಳೆ ಒಂದು ಬಳೆನ. ಡೈಲಿ ಸ್ಕೂಲಿಗೆಲ್ಲ ಹಾಕಿ ಕಳ್ಸೋಕ್ಕೆ ಚೆನ್ನಾಗಾಗುತ್ತೆ ಅಂತ ಸಣ್ಣ ಪುಟ್ಟ ಶಾಪಿಂಗ್ ಮಾಡಿದ್ವಿ.
ಒಳಗೋಪ್ಲಾಗ್ತದೆ.
ಹಾಂ, ಅದಕ್ಕೆ
ಒಳಗೋಪ್ಲಾಗ್ತದೆ. ಚಪ್ಪಲೆಲ್ಲ ಬಿಚ್ಚಿಡಿ ಬರುವು.
ಹಾಂ, ಶೃಂಗೇರಿ ಪೇಟೆ ಸುತ್ತಾ ಇದ್ದೀವಿ. ಎಲ್ಲೆಲ್ಲಿ ಏನೇನಿದೆ ಅಂತೆಲ್ಲ ನೋಡ್ತಾ ಇದ್ದೀವಿ.
ಸಂಜೆ ಟೈಮ್ ಅಲ್ವಾ, ಸೊ ತಂಪು ಹೊತ್ತಲ್ಲಿ ಆರಾಮಾಗಿ ತಿರ್ಗೋಕ್ಕೂ ಆಯಿತು. ಎಲ್ಲ ಕಡೆ ಸ್ಪೈಸಸ್ಸು, ಮಲೆನಾಡು ಉತ್ಪನ್ನಗಳು, ಅಂದರೆ ಮನೇಲಿ ಹೋಮ್ ಮೇಡ್ ಐಟಮ್ಸ್ ಇರುತ್ತಲ್ಲ ಆ ಥರದ್ದೆಲ್ಲ ಇತ್ತು. ಹಪ್ಪಳ, ಸಂಡಿಗೆ, ಆಮೇಲೆ ಸಾರಿನ ಪುಡಿ, ಸಾಂಬಾರು ಪುಡಿ ಆ ಥರದ್ದೇ ಜಾಸ್ತಿ ಇತ್ತು. ಸ್ಟಾರ್ಟಿಂಗ್ ಅಂತೂ ಒಂದು 3-4 ಶಾಪ್ ಅದೇ ಇದೆ ದೇವಸ್ಥಾನದ ಎದುರುಗಡೆ ಸಾಲಲ್ಲಿ. ಯುಕ್ತಾಳಿಗೆ ಹಸಿವಾಗೋಯ್ತು ಅಂತ ಹೇಳೋಕೆ ಸ್ಟಾರ್ಟ್ ಮಾಡಿದ್ಲು. ಸೊ ದೀಪಕ್ ಅವರು ಮತ್ತು ಯುಕ್ತ ಊಟಕ್ಕೆ ಹೋದರು. ನಾನು ಅತ್ತೆ ಇವಾಗ ಶಾಪಿಂಗ್ ಮಾಡೋಕ್ಕೂ ತಿರುಗ್ತಾ ಇದ್ದೀವಿ ಸ್ಟ್ರೀಟ್ನೆಲ್ಲ. ಮಾವ ಅವರು ಆಲ್ರೆಡಿ ದೇವಸ್ಥಾನದೊಳಗೆ ಹೋಗಿ ಕುತ್ಕೊಂಡಿದ್ರು ಜಪ ಎಲ್ಲ ಮಾಡ್ಕೋತಾ.
ಹಾಂ,
ನಾವಿಬ್ಬರು ಹೀಗೆ ಇಲ್ಲಿ ತಿರುಗ್ತಾ ಇದ್ವಿ. ಅಪ್ಪ ಮಗಳು ನೋಡಿದ್ರೆ ಹೋಟೆಲಿಗೆ ಹೊರಟಿದ್ದಾರೆ.
ಚಪ್ಪಲ್ ಬಿಚ್ಚಿಟ್ಕೋ ಅಡ್ಡಿಲ್ವಾ?
ನೋಡಿ, ಬನ್ನಿ.
ಹಾಂ,
ಒಟ್ಟಿಗೆ ಬಂದಾರಾ?
ಹೌದೌದು. ಹಾಂ, ಕರ್ಕೊಂಡು
ಇನ್ನೊಂದು ಇದೆ, ಇನ್ನು ಇದಕ್ಕಿಂತಲೂ ಸ್ಟ್ರಾಂಗ್ ಇದೆ.
ಬಿಸಿಬೇಳೆ ವಾಂಗಿಬಾತ್ ಪುಡಿ, ಹುಳಿ ಪುಡಿ, ಚಟ್ನಿ ಪುಡಿ ಎಲ್ಲ ಇತ್ತು.
ಇದು ಪೇಸ್ಟು, ಅದು ಕ್ರಿಸ್ಟಲ್ ನೋಡಿ. ಓಪನ್ ಮಾಡಿ ನೋಡ್ಬೋದು ನೀವು.
ಇಲ್ಲಿ ಚೆನ್ನಾಗಿರೋ ಇಂಗು ಮತ್ತು ಮಡ್ಡಿ ಇಂಗು ಸಿಗುತ್ತಲ್ಲ, ಮಡ್ಡಿ ಇಂಗು, ಪೇಸ್ಟ್ ಇಂಗೆಲ್ಲ ಇತ್ತು.
ನೋಡಿ, ಇನ್ನೂ ಸ್ಟ್ರಾಂಗ್.
ಸೊ ಅದನ್ನು ಟ್ರೈ ಮಾಡೋಣ ಅಂತ ಅಂದ್ವಿ. ಆಮೇಲೆ ಸಾಂಬಾರು ಪೌಡ್ರು, ರಸಂ ಪೌಡ್ರು ಎಲ್ಲ ಇತ್ತು.
ಇದು ಪೇಸ್ಟು, ಇದು ಕ್ರಿಸ್ಟಲ್.
ಟೇಸ್ಟ್ ಮಾಡೋಣ ಅಂತ ತೊಗೊಂಡ್ವಿ, ಚಟ್ನಿ ಪುಡಿ ಎಲ್ಲ. ಹಾಗೆ ಮುಂದ್ಗಡೆ ಬಂದ್ವಿ, ಅಲ್ಲಿ ಉಡುಪಿ ಹೋಟೆಲ್ ಇತ್ತು, ಅಲ್ಲಿ ಊಟ ತೊಗೊಂಡ್ವಿ. ನಂತರ ದೇವಸ್ಥಾನನ ಹೊರಗಡೆಯಿಂದ ಒಂದು ರೌಂಡ್ ತಿರ್ಕೊಂಡು ಬರೋಣ ಅಂತ ಹೋದ್ವಿ. ಚಪ್ಪಲಿನ ಒಂದು ಕೌಂಟ್ರಲ್ಲಿ ಇಡಬೇಕು, 5 ರುಪೀಸ್ ಕೊಟ್ಟು ಟಿಕೆಟ್ ತೊಗೊಂಡು ಒಂದು ಜೊತೆಗೆ ನಂತರ ಒಳಗಡೆ ಬಂದ್ವಿ. ಹೊರಗಡೆಯಿಂದ ಒಂದು ರೌಂಡ್ ಫುಲ್ ಎಲ್ಲ ಕಡೆ ಸುತ್ತಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕೂಲಾಗಿದೆ ವಾತಾವರಣ. ಹಾಗೆ ಇಲ್ಲಿ ಫಿಶ್ ಇದೆಯಲ್ಲ, ಅಲ್ಲಿ ಎಲ್ಲ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ ಇವಾಗ. ದೇವಸ್ಥಾನ ಎಲ್ಲ ಒಂದು ರೌಂಡು ಸುತ್ತಾಡಿದ್ದಾಯಿತು. ಹಾಗೆ ಊಟ ಕೂಡ ಮಾಡಿಕೊಂಡು ರೂಮಿಗೆ ಬಂದ್ವಿ. ನೆಕ್ಸ್ಟ್ ಡೇ ಶ್ರೀಚಕ್ರ ಪೂಜೆ, ಆಮೇಲೆ paadapooje ಎಲ್ಲ ಆಯಿತು. ಅದೆಲ್ಲ ಹೇಗಾಯಿತು ಅಂತೆಲ್ಲ ನೆಕ್ಸ್ಟ್ ಡೇ ಲಾಗಲ್ಲಿ ನೋಡೋಣ. ನೆಕ್ಸ್ಟ್ ಡೇ ಏನೆಲ್ಲ ಮಾಡಿದ್ವಿ ಅಂತ ನೆಕ್ಸ್ಟ್ ಡೇ ಲಾಗಲ್ಲಿ ಇರುತ್ತೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you for watching. Bye bye.